Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪಂದೇನೆ ಎನ್ನುವೆ. ಏಪುರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದುಲ್ಲ. ನೀತಿ ಜಿಗ್ಗಾದು ಒಡೆ ಪೋಪುನು ಗೊತ್ತುಂಡೇನಿ ಜಿ ಎನ್ನ ಸ್ಕೂಲ್ದ ಮೀಟಿಂಗ್ ಮನಸ್ಸಲ್ಲೇ ಪೊಡಿಗೆ ಪೋಡಿಗೆ ಒಂದು ಉಂಡು ಮಾತ್ರ ಶೋಕ್ ಮಲ್ತ ರೆಡಿ ಆತೆ. ಯಾನ್ ಇನ್ನಿದಾದ ಸ್ಪೆಷಲ್ ಪಂಡ ಯಾನ್ ಇಂಚ ದಾಯ ರೆಡಿ ಆತನ್ ಪಂಡ ಕೋಡೆ ಉಂಡತೆ ಯಾನ್ ಕೋಡೆ ಶುಕ್ರಾರ ಅತೆ ಅಂಚ ದೇವೆರೆಗ್ ಪೂ ಪಾಡ್ರ ಅಂದ್ ಕೋಡೆ ಕಾಕಡ ಬತ್ತ ಬತ್ತ ನೆಟ ಮಲ್ಲಿಗೆ ಪೂರ ತಿಕ್ಕುಜಿ, ಕಾಕಡ ಪೂರ ತಿಕ್ಕೊಂಡು ಪಂಡ ಯಾನ್ ಏಪಲ ಇಂಚ ಉಂಡತೆ ಪೂ ಕನಪುಂಡು ಎಂಕ್ಲ ಅಲ್ಪದನೆ ಅಲ್ಪೊಡ್ದೆ ಕನಪುಂಡು. ಕೋಡಿನ ಮಂಡ ಯಾನ್ ಮಾರ್ಕೆಟ್ ಪೋದಿತ್ತೆ ಅಂಚ ಇಂಕ್ ಕಾಕಡ ತಿಕ್ಕಂಡು ನೆಕ್ ಈ ತಿಂಡಿ ತುಂಡು ಗುಂಡದು ಪದಿನೈದು ರೂಪಾಯಿ ತೊಂಡೇರು. ಅಂಚ ಕಾಕಡ ತಿಕ್ಕಂಡು ಪಂದ್ ಪತ ಆತೆ ಇನಿಕ್ಲ ಆಪುಂಡು ಸ್ಕೂಲ್ ಪೋನ ಎಂಕ್ಲ ದಿಯರ ಆಪುಂಡು ದೇವೆರೆಗ್ಲ ದಿಯರ ಆಪುಂಡು ಅಂದ್. ಅಂಚ ಅಂಚ ಅದು ಯಾನ್ ಇನಿ ಚೂಡಿದಾರ ಪಾಡೊಂದು ಒಂದು ಪಾಡ್ದೆ ಚೂಡಿದಾರ ಈಗ ತೂದಿಪ್ಪಾರೆ. ಅಂಚ ಬೊಕ್ಕೇನ ಪಂಡ ಐಕ್ ಬೋರ್ತ್ಲೆಕ ನೀ ರೆಡಿ ಆತನ. ಜಿಯಾನ್ ಬರ್ಪುಜೆಗೆ ಜಿಯನ್ನ ಪೊಪ್ಪೊಲ್ಲೇರಿ ಇನಿ ಇಲ್ಲಡ್. ಅಂಚ ಅದು ಆಯ್ ಪಂಡ ಮಮ್ಮಿ ಆ ಬರ್ಪುಜಿ ಪೋದು ಬಲ್ಲೆ ಅಂದ್. ಅಂಚ ತೂಕ ರಡ್ಡು ಗಂಟೆ ಮೀಟಿಂಗಿನ ಪೊಡಿಗೆ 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 ಆಪುಂಡು. ಅಂಚ ಏನ ಮಲ್ತದೆ ಜಿಯಾನ್ ಅಂದ. ಈ ಸರ್ತಿ ದಾದ ಪಂಡ ಟ್ಯೂಷನ್ ಟೀಚರ್ಲೆ ತಿಜೋಲು ಜಿಯನ್ನ ಎಕ್ಸಾಮ್ ಟೈಮ್ ಮೂಜಿ ದಿನ ರಜೆ ಮಲ್ತಿತ್ತೋಲ ಅಂಚ ಅದು ಯಾನೇ ಕಲ್ಪದಿನ. ಬರತೆ ಮಮ್ಮಿ ಬರತೆ ಪನ್ಪೆ ದೇವ್ರದೇಟಿ ಇತ್ನೇಟ ದಾಲ ವೀಟ್ಲ ಕಮ್ಮಿ ಬೈಜಿ ಮಾರ್ಕ್ ಇಂಕಿತ್ತೆ ಇನಿತ್ತ ಪೊಡಿಗೆ ಒಂದುಂಡು. ಅಂಚ ಎನ್ನನ ಒಂದು ಏನ ಪಂಡ ಕಣ್ಣು ಪೂರ ಮೈ ಪಾಡ್ನತೆ ಅಂಚ ಅದೊಂಚರ ಬೇತೆನೆ ತೋಜು ಒಂದುಲ್ಲೆ. ಅಂಚ ಜಿಯಾನ ತುಲೆ ಆ ಇಲ್ಲಡಿತ್ತನ ತುಲೆ ಒಂಜಿ ಜಾಗೋಡು ಇತ್ತಿನ ಜಾಗೋಡು ಇತ್ತು ಬರ್ಪುಜಾನಿ ಎಕಡೆ ಪಿದಾಡ್ದಿತ್ತೆ ಯಾನಿನಿ ಬಾಬಿನಿ ಸ್ಕೂಲ್ದು ಇನ್ನ ರಿಸಲ್ಟ್ ಬರ್ರಾತ ಬನ್ನಿಕ್ ಕುಲ್ದು ನಿತ್ತೆ. ಅಂಚ ಯಾನ್ ಬರೆಯೊಂದಂಡಲ ಬರ್ಪೆ ಜಿಯಾನ ಈನ ಬರೆತ್ತ ಅಂದೆ. ಆಯ್ ಕೊಟ್ಟಾರೆ ಪೊಪ್ಪ ಬರ್ರ ಅಲ್ಲಿ ಮೀಟಿಂಗಿಗೆ. ಪೊಪ್ಪಾಗ ಮಾರ್ಕ್ ಕಮ್ಮಿ ಪೂರ ಬತ್ತುಂಡ ಅತ್ತಂಡ ಬರೆಯಿನ ಪೂರ ಶೋಕ ಐಜಿನ ಪೊಪ್ಪ ಆತೋ ಚಪ್ಪಾರ ಬಲ್ಲೆ ಬಾರಿ ಪೋಡಿಗೆ ಪೊಪ್ಪ ನೆರ್ಪೇರಂದು. ಅಂಚ ಯಾ ಮಮ್ಮಿ ನಕ್ಲೇನಂಡಲ ಎಂಚಲ ಮಂಗೆ ಮಲ್ಪೊಲಿ ಅತೆ. ಅಂಚ ತೂಕ ಇನಿ ಏನಾಪುಂಡು ಇತೇತ ರೆಡ್ ರೆಡ್ ಎಕ್ಸಾಮ್ ಅದಿತ್ತಂಡ ಇತ್ತಲ ಮಾರ್ಕ್ ಕಾರ್ಡ್ ಕೊರ್ತುಜಿಯರ್. ಪೋಯಿ ವರ್ಷ ಎಂಗ್ಲೆ ಅಪ್ಪ ಅಪ್ಪ ಮಾರ್ಕ್ ಕಾರ್ಡ್ ತಿಕ್ಕಿದಂಡು ರೆಡ್ ಮಾರ್ಕ್ ಕಾರ್ಡ್ಲ ಕೊರ್ತುಜಿಯರ್ ಒಲ್ಲ ಇನಿ ಕೊರುವೇರಂದು. ಅಂಚ ಇನಿ ಒಟ್ಟಿಗೆ ಮೂಜಿ ಮಾರ್ಕ್ ಪಂಡ ಮಾರ್ಕ್ ಮುರ ಮುರಾಣಿ ಪೂರ ತೂವರ ಇತ್ತಂಡು ಮಾರ್ಕ್ ಕಾರ್ಡ್ ಇಲ್ಲಡೆ ಕೊರ್ಪೆರ್ ಅವು ಕೊರ್ತುಜಿಯರ್. ಅಂಚ ತೂಕ ಏನಾಪುಂಡು ಒಂದು ಕ್ಯಾಲೆಂಡರ್ ಪತ್ತೊಂಡ್ರ ಬಂತೇರು ಜಿಯನ್ನ ತುಲೆ ಒಂದು ಒಂದು ಪತ್ತೊಂಡೆ ಒಂದು ತೊಟ್ಟೆ ಬೋರ್ ನಾನು ತೂಕ ಏನಾಪುಂಡು ಅಲ್ಪ ಫೋನಾಗ ಏತ್ ವೀಡಿಯೋ ಆಪುಂಡು ತೂಕ ಮಲ್ಪರ. ಎಂಚ ಎಂಚ ತೋಜೆ ಪನ್ ಕಮೆಂಟ್ ಮಲ್ತು ಬಲ್ಲೆ. ಮಲ್ಲಿಗೆ ಪೂರ ದೀಡ್ ಮಲ್ಲಿಗೆ ಪೂರ ದೀದ್ ಕೈಕ್ ಪೂರ ಕಾಜಿ ದೀದ್ ಕಾಜಿ ಮಸ್ತ್ ದಿನಾಡ್ ದೀದ್ ಎಂಚ ತೋಜಿವೆ ಅಂದ್ ಎಂಕಂತ ಮಸ್ತ್ ಖುಷಿ ಆಪುಂಡು ಇಂಚ ಪೂ ದಿಯರ. ಅಂಚ ಬೊಕ ಪಂಡ ಏನೈತೆ ನನ ಪತೊಂಡ್ರ ತೊಟ್ಟೆ ಬೋಡತ್ತೆ ಪ್ಲಾಸ್ಟಿಕ್ ಐನ್ ನಾಡುವೆ ಇಜ್ಜಿಂಡ ಅವ್ಲ ಮದತ್ ಪೋವೇನ್. ಅಂಚ ಯಾನ್ಲ ಸ್ಕೂಲು ಪೋದು ಬತ್ತೆ ಐಡ್ದ್ ಬೊಕ್ಕ ವೀಡಿಯೋ ಮಲ್ಪರ ಆಯ್ಜಿ ಪೋನಗಲ ದುಂಬತೆ ಬೊಕ್ಕ ಬನ್ನಗಲ ಅಂಚೆನೆ ಲೇಟ್ ಆದಿತ್ತೇನೆ. ಅಂಚ ಬೊಕ್ಕ ಏನ ಪಂಡ ಬತ್ತದ್ ವನಸ್ ಮಲ್ತುದು ಬೊಕ್ಕ ಒಂಚೂರು ಜೆತ್ತೆ. ಅಂಚ ಬೊಕ್ಕ ನೀರು ಜಿಂಜಾದ್ ಆದ್ ಇತ್ತಂತ ಫ್ರೀ ಇತ್ತೆ ಜಿಯಾನ್ಗ್ ಮಂಡೆ ಶೆಡ್ಪುಂಡಿಗೆ ಅಂಚ ಬತ್ತದೆನ್ನ ಜಕ್ಕೆಲ್ ಜೆತ್ತದೆನ ಅತ ಜಿಯಾನ್ ಏನಾಪುನು
ಕಣ್ಣು ಬೇನೆ ಬೊಕ್ಕ ಮಂಡೆ ಬೇನೆ.
ಕಣ್ಣು ಬೇನೆ ಬೊಕ್ಕ ಮಂಡೆ ಬೇನೆ ದಾಯೆಂದು ಗೊತ್ತುಜಿ ಕೈ ಬೊಕ್ಕ ಪನ್ಪೆ ಕಣ್ಣು ಬೇನೆ ಆಪುಂಡು ಮಮ್ಮಿ ಮಂಡೆ ದುನ್ನ ಆಪುಂಡು ಶೀತ ದಾದ ಎಂಕಲ ಶೀತ ಕಮ್ಮಿ ಆವೊಂದಿಜ್ಜೆ. ಆಯಗ್ ಲೆಕ್ಕಡ್ ಬೊಕ್ಕ ಮಮ್ಮಿ ಉಲಾಯಿ ಅಡಿಗೆ ಮಲ್ತೊಂದಿತ್ತೆ ಲೆತ್ತೊಂದಿತ್ತೆ ಮಮ್ಮಿ ಕಣ್ಣು ಬೇನೆ ಆಪುಂಡು ಮಂಡೆ ಬೇನೆ ಆಪುಂಡು ಉಂದು ಬತ್ತದಿತ್ತೆ ಜಕ್ಕೆಲ್ ಜೆತ್ತೊಂದು ಅದ ಜಿಯಾನ ಜ ಮಮ್ಮಿನ ಜಕ್ಕೆಲ್ ಜೆತ್ತಂಡ ಗುಣ ಆಪುಂಡ ವಿಕ್ಸ್ ಪೂಜೆ ಒಂತೆ ಜೋಕುಲ್ಲ ಬರ್ಪುಂಡತೆ ಇದು. ಅಂಚ ಮಂಡೆಗೆ ಎಣ್ಣೆಲ್ಲ ಪಾಡ್ಲಿಕ್ಕೆ ಇಜ್ಜಿ ಶೀತ ಜಾಸ್ತಿ ಆಪುಂಡತೆ ಅಂಚ. ಟ್ಯೂಷನ್ ಇಜ್ಜಿ ವಾರೇನಿ ಅಪ್ಪು ಒರ ಎಂಕ್ಲೆ ಟ್ಯೂಷನ್ ಪೋನಾಗಲ್ಲ ಮಂಡೆ ಪೂರ ದುನ್ನ ಆಪುಂಡು. ಅಂಚ ಅವರ ಸತ್ಯನ ಸುಳ್ಳ ಅಂದ್ ಗೊತ್ತಾಗುದು ನೀ ಒಲ ಮಂಡೆ ದುನ್ನ ಒಂದುಂಡದ ಅನ್ನ ಇಜ್ಜಿಂಡ ಗೊಬ್ಬೊಂದು ಮೀತದ್ವಿ ಅತ್ತನ ಮೊಬೈಲ್ ಅಂಡಲ ತೂತ್ವೆ. ಅಂಚ ಬೊಕ್ಕ ಜಿಯನ್ನ ಮಾರ್ಕ್ ಪೂರ ತೂದು ಬತ್ತೆ. ಎಂಚ ಉಂಡಪ್ಪ ಇರ್ನ ಮಾರ್ಕ್? ಹಾಂ ಎಂಚ ಉಂಡು? ಆ ಮಾರ್ಕ್ ಪೂರ ಎಡ್ಡೆ ಉಂಡು. ದಾಲ ಪಂಡ ಟೀಚರ್ನಕ್ಲು ಪೂರ ದಾಲ ಪಂಜೆರ್ ಎಂಕೊಂಚೂರು ಮಾತ್ರ ಪೋಡಿಗೆ ಪೋಡಿಗೆ ಆವೊಂದಿತ್ತು ಅಂಚ. ಬೊಕ್ಕ ಈತೆಲ್ಯ ಜೋಕುಲತೆ ಇತ್ತೆ ದಾದ ಒಂತೆ ಬರೆಯರೆ ಇಪ್ಪುನು ಡ್ರಾ ಪೂರ ಮಲ್ಪರೆ ಇಪ್ಪುಂಡು ಅತ್ತಂಡ ಎ ಬಿ ಸಿ ಡಿ ಪೂರ ಪಂಡ ಇತ್ತೆ ತ್ರೀ ಲೆಟರ್ ವರ್ಡ್ಸ್ ಪೂರ ಉಂಡು ನಮಕ್ ಪೂರ ಎ ಬಿ ಸಿ ಡಿ ಕಲ್ತೊಂದು ಇತ್ತ ಮೊಕಲ್ನ ಪ್ರಾಯಡ್. ಅಂಚ ಅವೇ ಮಲ್ಲೆಜಿ ಎಡ್ಡೆ ಉಂಡು ಮಾರ್ಕ್ ಪೂರ. ಬೊಕ್ಕ ಹ್ಯಾಂಡ್ ರೈಟಿಂಗ್ ಒಂತೆ ಕಕ್ಕೆ ಕಾರ ಆಪುಂಡ್ಗೆ ಬರೆನಾಗ. ಯಾನ್ ಹ್ಯಾಂಡ್ ರೈಟಿಂಗ್ ಶೋಕ್ ಮಲ್ಪು ಹ್ಯಾಂಡ್ ರೈಟ್ ಯಾನ ಮಸ್ತ್ ಲಾಯ್ಕ್ ಉಂಡು ಹ್ಯಾಂಡ್ ರೈಟಿಂಗ್. ಯಾನ್ ಸ್ಕೂಲುಗು ದಾಲ ಪೋಪುಜತೆ ಸ್ಕೂಲ್ ಎಂಚ ಬರೆದು ಕೊರ್ನಲ ದಾಲ ಪನ್ಪುಜೆರ್ ಇಂದ್ ಅವ್ಲು ಆಯನ ಫೇವ್ರೇಟ್ ಟೀಚರ್ ಆಯ್ಗ್ ದಾಲ ಪನ್ಪುಜೆರ್ ಇಂದ್ ಅವು ಒಂಜಿ ಧೈರ್ಯ. ಅಂಚಾದ್ ಪೇಪರ್ಡ್ ಗೀಚಿದ್ ಕೊರ್ದು ಬರ್ಪುನು. ಹ್ಯಾಂಡ್ ರೈಟ್ ಹ್ಯಾಂಡ್ ರೈಟಿಂಗ್ ದ ಮಿತ್ತಂತ ಧ್ಯಾನ ಕೊರ್ರ ಪಂಡೇರ್. ಯಾನ್ ಅವ್ವೇ ಪಂಡೆ ಎನ್ನ ನೋಟ್ಸ್ ಈತ್ ಲಾಯ್ಕ್ ಬರೆಪೆ ಸ್ಕೂಲ್ ಡೈನ ಮಲ್ಪೆಂದು ಗೊತ್ತುಜ್ಜಿ ಇಂದೆ. ದಾಯೆ ಪಂಡ ನನ್ನ ಒಂಜಿನೇ ಪೂರ ಪೋಪತೆ ಅಪಗ ಬಂಗ ಆಪುಂಡು ಉಂದು. ದಾಯೆ ಪಂಡ ಬೋರ್ಡ್ ತೂದು ಬರೆಯರ ಪೂರ ಇಪ್ಪುನತೆ ಅಂಚ. ಯಾವ ಲಕ್ಲೆ ನನ ಜೆತ್ತಂಡ ಜಾಸ್ತಿ ಆಪುಂಡು ಗೊಬ್ಬೊಂದಿಪ್ಪೊಡು ಇಂಚ ಜೋಕುಲು ಪೂರ ಗೊಬ್ಬೊಂದುಲ್ಲೆರ್.
ಗೊಬ್ಬರ ವಸ್ತು.
ಆ ಎಂಕ್ಲ ಮಂಡೆ ದುನ್ನ ಆಪುಂಡು ಯಾನಿತ್ತೆ ಎರಡಪ್ಪ ನೋಡು ತುಗೆ ನಿನ್ನ ಜಕ್ಕೆಲ್ಲಿ ಚೇಚುವೆ ಅವ.
ಬಸ್. ಇಚಿರ ಪೂರ ಕಣ್ ಪಿದೈ ಬೋರ್ಪು.
ಇಲ್ಲ ಯಾ ನೀನು ಕಶ್ಪು ಪೂರ ಮಲ್ಪರ ಪೋಜಿ ಬೆಂಡೆಕಾಯ್ದ ಕಶ್ಪು ಉಂಡು ಐಟೆ ಸುಧಾರ್ಪುಗ ಅಂದಿನಿ ಅದ ಬಾಬಾ. ದಾದನ ತೀರು ಜಾಗಿ ಜಿಂಡ ಅಂಚಿಂಚಿ ಲಾಗಿ ಒಂದು ಪತ್ತ ಲಕ್ ಅಂಗಿರ್ದ ಲಾಗಿ ಒಂದು ಪತ್ತೊಂದು ಇಪ್ಪೆ ಅಂಚ ಒರ ಒರಿ ಒರಿಯಾಗ ಶುರು ಆಂಡ್ ಮಾತೆರೆಗ್ಲ ಇಲ್ಲಾಡ ಶುರು ಆಪುಂಡು ಅಂಚ. ಎಂಕಿನಿ ಲಾಸ್ಟ್ ನೀರು ಬೋಡಿತ್ತಂಡು ಕೋಡೆ ನೀರು ತಿಕ್ಕೊಂದಿತ್ತಂಡು ಯಾನ್ ಜಿಂಜ ಇಜ್ಜಿ ಇನಿ ನೀರು ಆ ಬಾಬಿ ನೀರು ತಿಕ್ಕು ಚಂದಿನ್ಯ ದಾದ ಪಂಡೆ ಕಟ್ ಪಂಡೆ ನೀರು ಪೋಂಡೊಂದು ದಾದನ ತಿಕ್ಕಂಡಿತ್ತ ನೀರು ಇನಿ ನೀರೇ ಆತಿಜಲ್ಲ ಅಂಚ. ಅಪ್ಪು ಲಕ್ಕದ ಗೊಬ್ಬು ಜತ್ತಂಡ ಜಾಸ್ತಿ ಆಪುಂಡು ಮಂಡೆ ದುನ್ನ ಲಕ್ಕ ಏನಾರ ನೀರು ಜಿಂಜಾವೆ ತೂಕ ಒಕ್ಕ ಏನಾಪುಂಡು ನೀನು ಕಷ್ಟ ಮಲ್ಪುನ ಕೆಲಸ ಹೆಚ್ಚು ಕಾಲಿನ ಉಪ್ಪೊಂಜಿ ಮಲ್ತದೀತೆ. ಮುರಣ್ಣಿ ನೀರು ಪೂರ ಜಿಂಜದಾಂಡ ಜಿಯಾನೆಲ್ಲ ನಿಕುಲು ತೀಯಾರ್ ಬೊಕ್ಕ ಜಕ್ಕೆಳ್ಳು ಜೆತ್ತೊಂದಿತ್ತೆ. ಯಾನ್ ಇನ್ನೆ ಸುಳ್ಳು ಪನ್ಪುನ ದಿಪ್ಪು ಮಂಡೆ ಶೆಟ್ಪುಂಡು ಪಂದ್ ಪಂಡ ಕಣ್ಣು ಬೇನೆ ಆಪುಂಡು ಪನೊಂದಿತ್ತೆ. ಒರೊರ ಒರೊರ ಏನ ಪಂಡ ಮೊಬೈಲ್ ಒಂಚೂರು ಜಾಸ್ತಿ ತೂಪೆ ಅತ್ತಂಡ ಒರ ನಿಜ ಶೀತ ಆಂಡಲ ಮಂಡೆ ದುನ್ನಾನ ಬೇನೆ ಆಪುಂಡು ಕಣ್ಣು ಅಂಚ ಒಲ್ಲೆ ಯಾನ್ ಸುಳ್ಳು ಪನ್ಪೆಂದು ಯಾರ್ಲ ಒಂತ ನೆಗ್ಲೆಕ್ಟ್ ಮಲ್ತೊಂದಿತ್ತೆ. ಬೊಕ್ಕ ಬೊಕ್ಕ ಗುಂಡತೆ ಆಗ ಬುಲ್ಪರ್ರೆ ಶುರು ಮಲ್ತೆ ಜೋರುಡೆ ಎಂಕಲ ಬೊಕ್ಕ ತೂದು ಪೋಡಿಗೆ ಯಾರ ಶುರು ಆಂಡ್ ಮಂಡೆ ಪೂರ ದುನ್ನಾಪುಂಡು ಒಂದು. ಬೊಕ್ಕ ಯಾನ್ ಪತ್ತರ ಗಂಟೆಗೆ ಆಯ್ನ ಹಾಸ್ಪಿಟಲ್ಲೇ ತೊಂಪೋಯಿನಿ ಪಂಡ ನೆಟೇನು ಹಾಸ್ಪಿಟಲ್ ಉಂಡತೆ ಅಂಚ ಅಂಚ ಪೋದು ಮರ್ದು ಪೂರ ಪತ ಅತ್ತೆ ಮರ್ದು ಕೊರಿ ಬೊಕ್ಕೊಂತೆ ಆನ್ ಗೊಬ್ಬರ ಶುರು ಮಲ್ತೇನೆ. ಅಂಚ ಆಗ ಏನಾರು ಶುರು ಆಪುಂಡು ಮಂಡೆ ಪನ್ ಮಂಡೆ ಬೆಚ್ಚ ಆಪುಂಡು ಅವ್ಲು ಏನ ಪಂಡ ಒರಾನೆ ಶುರು ಆಪುಂಡು. ಬೊಕ್ಕ ಏನಾನ್ ಪನ್ಪುಜೆ ಬಾಯಿ ಬುಡ್ದು ಪನ್ಪುಜೆ ಬುಲ್ಪುನೆ ಬೊಕ್ಕ ಬೊಕ್ಕ ನಮಕ್ ಅಡಿ ಕಾರ್ ಪೂರ ತಪ್ಪುಂಡತೆ ಜೋಕುಲು ಅಂಚ ಪೂರ ಮಲ್ತಂಡ ಅಂಚ. ಇನಿ ಕಾಂಡೆ ಕೋಪೋಡು ಪೂರ ಕಬಟದ ಕುಂಟು ಮುಲ್ದೇತದೆ ಬೆಡ್ಡ್ ಪಾಡ್ದು ಬಿಡ್ತೆ. ದಾದ ಕಾರಣ ಗೊತ್ತುಂಡೆ ಯಾನ್ ಪೂರ ಮಡ್ತದು ಸರಿ ಮಲ್ತು ದೀಪುನು ಕುಂಟ ಅರ್ಧದ ಅದು ಉಂಗುದಾಯ್ ಬೊಕ್ಕ ಅರ್ಧದ ಮಡ್ತದು ಕಬಟ್ ದೀಪುನು. ಎನ್ನ ಮಗೆ ಟ್ಯೂಷನ್ ಪೋನಾಗ ಆಯ್ಗ್ ಓ ಬೋರ್ಡ್ ಉಂಡತೆ ಐನ್ ಪೂರ ದೆಪ್ಪರ ಅಂದ್ ಪೂರ ಒಯ್ತು ಪಾಡ್ನು. ಆ ಒಯ್ತು ಪಾಡಟ್ಟಿಗೆಡ್ ಸ್ಕೂಲು ಪೋಪುನಾಗ ಪೋನಾಗ ಸಾಕ್ಸ್ ತಿಕ್ಕುಜಿ ಬನಿಯನ್ ತಿಕ್ಕುಜಿ ಅತ್ತಂಡ ಏನಾಂಡಲ ಏನ ತಿಕ್ಕುಜಿ. ಇನಿ ಎಂಕ್ ನಾಡ್ ನಾಡ್ ಸಾಕಾಂಡ ಹಿಡ್ದು ಬೊಕ್ಕ ಪೂರ ಒಯ್ತು ಪಾಡ್ದು ಯಾನ ಹಿಡ್ದು ಬೊಕ್ಕ ಆಯನ ಸ್ಕೂಲು ಬುಡ್ದು ಪೋದು ಬತ್ತಿ ಬೊಕ್ಕ ಮಡ್ಪೆ ಅಂತ ದೀತೇನೆ. ಇನಿ ಪಂತೆ ನನ ನಿನ್ನಿ ಕಬಟ್ ಮುಟ್ಟ್ಯಾಂಡ ಯಾನ್ ನನ ಸ್ಕೂಲುಗು ಲೆತ್ತೊಂದು ಪೋಪುಜಿ ಇಂದು. ಉಂದುಲ ಬಿಲ್ಡಿಂಗ್ದ ಕೆಲಸ ಶುರು ಮಲ್ತೊಂದುಲ್ಲೆರ್ ಪೂರ ಜರ್ಪುನ ಕೆಲಸ ನಮ್ಮ ಊರುಡಂಡ ಇಂಚ ಜೆ ಸಿ ಬಿ ಬತ್ತನ ಪೂರ ಒಂದು ಆಪುಂಡತೆ ಗರ್ತ್ ಪಾಂಡು ಮೂಲಂಚ ಆತ ನರಮ್ಮನಿ ಒಂದೆಟ್ಟು ಏನ ತುಂಡು ಮಲ್ಪುನ ಇನಿ ಅಂಚ ಅದು ಈತ ಟೈಮ್ ತಾಗೊಂದುಂಡು ಪಂಡ ಬರ್ಪುಲೆಕಲ ಇಜ್ಜತೆ ಜಾಗ ಒಂದು ಈತಿತ್ತಿಲ್ಲೆ ಜಾಗೋಡು ಅಂಚ ನನ ವನಸಾವೊಡು ವನಸಾತಿಜಿ ಕೋಡೆ ಸುರೆತ್ತ ಕಷ್ಟ ಮಲ್ದೆ ಸುರೆಲ ಪದೆಂಗಿಲ ಪಾಡ್ದು ಅಂಚ ಅವ್ವೆ ಉಂಡು. ಬನ್ನಗ ಮೀನ್ ಪತೊಂಬತ್ತೆ ಏನ ಪನ್ಪುನು ದೋಮ ಮನ್ಪೇರು ಹೆಚ್ಚು ನಿಮಿಷ ಕಲ್ಲೂರ ಅಂದ್ ಯಾನ್ ಎನ್ನೊಂದುಲ್ಲೆ ಎಲ್ಲೆ ಮಲ್ಪೆ ಅಂದ್. ದಾಯೆ ಪಂಡ ಮೀನ್ ಕಶ್ ಮಲ್ತುಂಡ ತರಕಾರಿದ ಕಶ್ ಪೊರಿಯುಂಡು ದಕ್ಕೊಡಾಪುಂಡು. ಐಕೆ ಯಾನ್ ಎನ್ನೊಂದುಲ್ಲೆ ಇನಿತ್ತ ತರಕಾರಿನೆ ಮುಗಿಪುಗ ಎಲ್ಲೆ ಎಲ್ಲೆ ಮಲ್ಪುಗ ಅಂದ್. ಜಿಯನ್ನ ಪೊಪ್ಪಲ ಅಂಚಲ ಇಜ್ಜೆರ್ ಇಂಕುಲು ಇಪ್ಪುನತೆ ಅಪ್ಪೆಲ ಮಗೆಲ ಅಂಚ ಆರ್ ಎಲ್ಲೆ ಬರುವೆರ್. ಐಕೋಸ್ಕರ ಇತ್ತೆ ಮುಗಿಪುಗ ಅಂದುಲ್ಲೆ ತೂಕ ಏನಾಪುಂಡು ಉಂದು ಖಾಲಿ ಒಂಜಿ ಮೀನ್ ಮಲ್ತ್ ದೀಪೆ ಅಂದ್ ಬಯ್ಯಾನಗ. ಮೊದಲೇ ನಾನು ಮರ್ತ್ ದೀವೊಡು ಪೋದು ಬತ್ತ್ ಅಂಚಲ ಸಾಕಾದ್ ಪೋಂಡು ಎಂಕ್. ಅಂಚ ಇತ್ತೆ ಸಾಧಾರಣದ ಅಂಗಿ ಕುಂಟ್ಲ ಆಪುಜಿ ಜಿಯಾನಗ್ ಅವು ಬೊಡ್ಚಿ ಉಂದು ಬೊಡ್ಚಿ ಕೈ ಉದ್ದದ ಪೂರ ಬೋಡು ಅಂದ್ ಅಂಚ. ಆಪುಂಡು ಸ್ಟ್ಯಾಂಡ್ ಮಡ್ಪೆ ಐಡ್ದ್ ಬೊಕ್ಕ ತಿಕ್ಕುವೆ. ದುಮ್ಮಣ ಒಂಜಿ ಸ್ಟ್ಯಾಂಡ್ ಅಂಡ್ ದೀದ್ ಅಲ್ಪ ದೀದ್ ವೀಡಿಯೋ ಮಲ್ತೊಂದು ಇತ್ತೆ ಇತ್ತೆ ಒಲ್ಪಲ ದೀಪುಲೆಕ ಇಜ್ಜಿ ತೂಕ. ಕುಂಟು ಪೂರ ಮರ್ತದಾಂಡ್ ಅಂಚನೆ ಇತ್ತೆ ರಡ್ಡ್ ವನಸ್ ಮಲ್ಪುಗ ಅಂದ್. ಮೂತುಲೆ ಸುರೆತ್ತ ಕಶ್ಪು ಸುರೆಕ್ ಲತ್ತಂಡೆ ಬಿತ್ತು ಪಾಡ್ದನು ಎಲ್ಲಿಲ್ಲ ಮಾತ್ರ ಮುಳ್ಳು ಲತ್ತಂಡೆ ಬಿತ್ತು ತಿಕ್ಕುಂಡು. ಬೊಕ್ಕ ಮಧ್ಯಾಹ್ನ ಗಂಜಿ ಮಲ್ಪುನೆ ಇತ್ತೆ ಗಂಜಿ ಒಂತೆ ಎಡ್ಡೆ ಆಪುನತೆ ತಿಳಿ ಗಂಜಿ ಐಕ್ಕೋಸ್ಕರ ಲತ್ತಂಡೆ ಬಿತ್ತುಲ ಎಡ್ಡೆ ಆಪುಂಡು ಸುರೆಕ್. ಜಿಯಾನಿಗೆ ಏನ ಪಂಡ ಮಧ್ಯಾಹ್ನ ಗಂಜಿ ಇಷ್ಟ ಆಪುಂಡು ಜಿಯಾನಿಗ್. ಬೊಕ್ಕ ಏನ ಪಂಡ ಆಯಗ್ ಇಂಚ ಪೂರ ನಮ್ಮ ಕಡ್ಲೆ ಲತ್ತಂಡೆ ಬಿತ್ತು ಪೂರ ಪಾಡುವತೆ ಅವು ಅರೆಪಿಪ್ಪುನತೆ ಇಂಚ ಲುಂಬಾರ ಐಕ್ ತಿಳಿ ಬೋಡು ಆಪುಂಡು. ಅಂಚ ಮಧ್ಯಾಹ್ನನಕ ಐಕ್ಕೋಸ್ಕರ ಯಾನ್ ಆಯಗ್ ನನ್ನ ಗಂಜಿ ಎಂಕ್ ನುಪ್ಪು ಅವು ಪೂರ ಮಲ್ಪುನೆ ಇತ್ತು ಗಂಜಿ ಮಲ್ಪುನು ಎಡ್ಡೆ ಆಪುಂಡು ವನಸ್. ನಾನು ಒಂಚೂರು ರೆಸ್ಟ್ ಮಲ್ಪುಗ ಅಂದುಲ್ಲೆ ಹೊರತ ಪೂರ ಕೆಲಸ ಆಂಡತೆ ಅಂಚ. ಏತ್ ಟೈಮ್ ಆಂಡ್ ಸೂರ್ಯತ್ತ ಕಶ್ಪು ಮಲ್ಪಂದೆ ಮುಲ್ಜಿಯನ್ನ ಪೊಪ್ಪ ಪೂರ ತಿನ್ಪುಜೆರ್ ಪಂದ್ ಯಾನ್ ಕನಪುನ ಇಜ್ಜಿ. ಕೊಡೆ ಎಂಕ್ ಮನಸಾಂಡ್ ಸೂರ್ಯ ತಿನ್ಕ ಅಂದ್ ಅಂಚದ ಯಾನ್ ಪತ ಇದ್ನು. ಆ ಫ್ರೆಂಡ್ಸ್ ನಾನು ಪಕ್ಕ ಪಕ್ಕ ವನಸ್ ಮಲ್ಪೆ ದಾಯೆ ಪಂಡ ಎಂಕ್ ವೀಡಿಯೋ ಎದುರು ದೀದ್ ವನಸ್ ಮಲ್ಪೆ ಸರಿಯಾಪುಜಿ ಎಂಕ್ ವನಸ್ ಮಲ್ಪುನ. ಐಕ್ಕೋಸ್ಕರ ನಾನು ನಿಕ್ಲೆ ಬೊಕ್ಕ ತಿಕ್ಕುವೆ ವನಸಾರ್. ಮೊಕ್ಲೆಗ್ ಫುಡ್ ಪಾಡ್ನ ಟೈಮ್ ತುಲೆ ಇತ್ತೆ ಇತ್ತೆ ಒರ ಒರ ಒಂತೆ ಬೇಗ ಪಾಡ್ದು ಅಭ್ಯಾಸ ಮಲ್ದತೆ. ಇತ್ತೆ ಅಂಚಿ ಬನ್ನಾಗ ನೆಟೆ ರೆಡಿ ಆಪೆರ್ ತುಲೆ ನೆಟೆ ಫುಡ್ಡುಲ ಖಾಲಿ ಆವೊಂದು ಬೈದುಂಡು ತುಲೆ ಗೊತ್ತಾಪುಂಡು.
ಕಾಂಡೆ ಈತ್ ಬೈಯಡಿ ಈತ್ ಪಾಡುವೆ, ರಡ್ಡ್ ಪೊರ್ತು ಪಾಡುವೆ ಫುಡ್ಡು ಫುಡ್ಡುಗೋಸ್ಕರ. ಈ ಜನ ತುಲೆ ಇತ್ತೆ ಬತ್ತನೆ ಸ್ಕೂಲ್ ಶುರು ಮಲ್ತನೆ. ಏನ ಮಲ್ತೊಂದುಲ್ಲ ದೀಲಾ
ಒನ್ ಟೂ ತ್ರೀ.
ತುಲೆ ಫುಡ್ಡುಗೋಸ್ಕರ ತಿರ್ಗುನು. ಯಾನ್ಲ ಜಿಯಾನ್ಲ ಏನ ಮಲ್ತೊಂದುಲ್ಲ ಪಂಡ ಮೂಲು ಲಾಲಿಪಾಪ್ ತಿನ್ನೊಂದುಲ್ಲ. ಇನಿ ಕಾಫಿ ಅಂತ ಲೇಟ್ ಪರ್ತ ಅಂದ.
ಅಲ್ಲಿಗೊಂದು ಬಸ್
ಹ್ಮ್ ನಿನ್ನ ಲಾಲಿಪಾಪ್ ತೋಜಪ್ಪ ಲಾನೆ ಬೇತೆ ಎನ್ನೆ ಬೇತೆ ಮುಂದು.
ಎನ್ನ ಗ್ರೇ ಒಂದು ಆರೆಂಜ್ ಒಂದು ಆರೆಂಜ್ ಫ್ಲೇವರ್, ಚಾಕ್ಲೇಟ್ ಫ್ಲೇವರ್.
ಹ್ಮ್ ಹ್ಮ್ ಉಂದು ಯಾನ್ ಇನಿ ದೆತ್ತು ಕೊರ್ನಿ ಜಿಯಾನ್ ಗುಂದಾಯನ ಪೊಪ್ಪ ಪತಂಬತ್ತಿ ದೀದಿತ್ತೇನ್ ಮುರಣಿ ಬೋರ್ಡ್ ಪನ್ನೇಕ್ ಒರ ಪ ಬೋರ್ಡ್ ಪನ್ಪೆ ಒರ ತಿಂದೆಂಡ ಬೊಕ್ಕೊರ ಪುರ್ಚ ಗಂಚ ಐಕೋಸ್ಕರ ಯಾನ್ ತಿನ್ನೊಂದುಲ್ಲ. ಎಂಕ್ ಮಸ್ತ್ ಇಷ್ಟ. ಬೊಕ ಆರೆಂಜ್ ದ ಚಾಕ್ಲೇಟ್ ಬರ್ಪುನತ ಅವುಲ ಮಸ್ತ್ ಇಷ್ಟ, ಪುಲಿ ಪುಲಿ ಲಾಯ್ಕ್ ಇಪ್ಪುನತೆ ಅಂಚ.
ಎಂಕ್ಲೆ ಇಷ್ಟ ಪಿಲಿ ಪಿಲಿ
ಹ್ಮ್ ಇತ್ತೆ ಓಲ್ ಇತ್ತೆ ತಿಕ್ಕುಜಿ, ಇತ್ತೆ ಬೇತೆ ಬೇತೆ. ಬೊಕ ಕ್ರೀಮ್ ದ ಚಾಕ್ಲೇಟ್ ಪೂರ ಹೆಚ್ಚ ಕೊರ್ಪುಜಿ ಅಂಜಿ ಗಾಯಕ್ ಪಕ್ಕ ಅತೆ ಕಫ ಪೂರ ಆಪುನ ಅಂಚ. ಇನಿ ದಾದ ಪಂಡ ಕಾಂಡೆ ಪೋನ ಪಂದಿತ್ತೆ ಅನ್ ಚಾಕ್ಲೇಟ್ ದೆತ್ತು ಕೊರ್ಪೆ ಅಂದ್. ಏನ ನಿನ್ನ ಕೆಲಸ ಒಂಜಿ ಆವಡಿತ್ತನೆ ಐಕ್ಕೋಸ್ಕರ. ಹ್ಮ್ ಎನ್ನ ಮಗೆ ನೀರು ಬಾಲೆನಾಗೆ ಲಾಲಿಪಾಪ್ ತಿಂದ ಅತ ಬಾಬಾ.
ಹ್ಮ್
ಜೋಕುಲು ಮಾತ್ರ ತಿನ್ಪುನತ್ತ ಮಲ್ಲಕ್ಲು.
ಒಂದು ಗೀಲ ಆಪುನ್ ವರ ಗೀಲಾಡ ಗಲ್ತಿನ್ ಮೂನು ಒಂದತೆ ಒಂದು ಗೀಲ ಅದು ಬೈ ಪೋಪುನ್ ವರ.
ಹಾಂ ಹ್ಮ್ ಹ್ಮ್ ಒಂದು ಪೋಪುಜಿ, ಒಂದು ಗಟ್ಟಿ ಇಪ್ಪುನು. ಎಂಕುಲು ಶಾಲೆ ಪೋನ ಇತ್ತ ಐನ್ ರೂಪಾಯಿ ಆಯ್ತು. ನಮ್ಮ ಶಾಲೆ ಪೋನ ಪೂರ ಒಂಜೊಂಜಿ ರೂಪಾಯಿ ತಿಕ್ಕೊಂದಿತ್ತಂದು.
ನಾನು ಯೂಸ್ ಯೂಸ್ ಮಲ್ಪುನಾಗ ಒಂದು ಮೂಲೆ ಮೂಲ
ಜಿಯಾನಿಗೆ ಎಂಕುಲು ಎಲ್ಲಿ ಎಪ್ಪುನಗುಂಡ ತಿಂದು ಲಾಲಿಪಾಪ್ ಕೊರೊಂದು ಇತ್ತ ಜಿಯಾನಿಗೆ ಬಾಯ್ಡ್ ದಿಯಾರ ಇಡೀ ನೆಟ ಪೂರ ಅರ್ಪುರ ಅವಳೊಂದು ತಿನ್ನೊಂದಿತ್ತೆ ಇತ್ತೇನೆ.
ಉಂದೇನು ಮೂಲ ಇಡ್ತೀನಿ.
ಹ್ಮ್ ಚಾಕ್ಲೇಟ್ ಕೆನ್ನಗು ನೇನು ಕೊರ್ಪುನೆ ಎಲ್ಲಿ ಚಾಕ್ಲೇಟ್ ಕೊರ್ರ ಕೊಡ್ಗೆ ಅಪ್ಪನ ಐಕ್ಕೋಸ್ಕರ ಒಂದು ಅಮ್ಮ ಬೀರ್ದಡೆ ಪೋದ್ ಬರ್ಪೆರತ ಅಪ್ಪಗ ಅಮ್ಮ ಒಂದೇನು ಪತಾರೊಂದು ಇತ್ತೇನೆ ಬೀರ್ದಲ್ತ ನೆನಪುಂಡೇರಿಗ.
ಹ್ಮ್ నేను ವರ ವರ ಉಂಡ್ಲ ಬತ್ತು ಬರ್ಪೆ
ಹ್ಮ್ ಅವಲ ಕನಪೆ ಲಾಲಿಪಾಪ್ ಕನತ್ ಕೊರ್ಪುಂಡು ಎಂಚ ಆ ಫ್ರೆಂಡ್ಸ್ ಎಲ್ಲ ಅಜ್ಜಿ ಅಲ್ಲ ಹಾಂ ಯಾನ್ ಯಾನ್ಲ ಜಿ ಅಲ್ಲ ಲಾಲಿಪಾಪ್ ತಿಂದು ಖಾಲಿ ಮಲ್ಪ.
ಬೊಕ್ಕ ಜೆಲ್ಲಿ ರೋಪ್ ಲಾಲಿಪಾಪ್ ಆ ಫ್ಲವರ್ ಲೈಕ್ ತೋಜುನ್
ನೆಕ್ಸ್ಟ್ the video ತಿಕ್ಕುವೇನು ದಾದ ಪಂಡ ನಾನೊಂಜಿ ವೀಡಿಯೋ ಮಲ್ಪೊಡೊಂದುಲ್ಲೆ ನಿ ತೂಕ ಇನ್ನ ಆಪುಂಡು ಒಂದು ಮೂಡ್ದ ಮಿತ್ತೆ ಜಿಯಾನ ಟ್ಯೂಷನ್ ಬುಡ್ದು ಬತ್ತಿ ಬೊಕ್ಕ ಟೈಮ್ ತೆಕ್ಕಂಡ.
ಕಶ್ಪುರ ವಿಡಿಯೋ ಮಲ್ಪಲೆ
ಹಾಂ ಕಷ್ಟದ ವೀಡಿಯೋ ಎನ್ನ ಮಗೆ ಪನೊಂದಿಲ್ಲ ಕಷ್ಟ.
ಶೂಟಿಂಗ್ ಮಲ್ಪೆ
ಈರ್ ಶೂಟಿಂಗ್ ಮಲ್ತೊಂಗುಲ್ಲುಂಡ ಸ್ಕೂಲು ಪಾರಿಜ್ಜ ಟ್ಯೂಷನ್ ಪಾರಿಜ್ಜ ಬಯ್ಯಡ್ ಮಲ್.
ಟ್ಯೂಷನ್ ಬತ್ತಿನಾಗ.
ಹ್ಮ್ ಅವು ಲೇಟ್ ಆಪುಂಡು ರಜೆಟ್ ಮಲ್ಪುಗ ಅಂದ ಪಲ್ಲ ಇನಿತ್ತ ವೀಡಿಯೋನು ಇಡಲ್ಲ ಇಡ ಮೂಲ್ ಬಲ್ಲ.
ಇನ್ನೀತ ವಿಡಿಯೋನು ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ.
ಹ್ಮ್ ಹ್ಮ್.